ಯಾರು ಅನ್ಯತಾ ಭಾವಿಸಬಾರ್ದು. ಪಾರ್ಟಿಗಿಂತ ಯಾವ ವ್ಯಕ್ತಿನೂ ದೊಡ್ಡವರಲ್ಲ, ಯಾವ ವ್ಯಕ್ತಿನೂ ದೊಡ್ಡವರಲ್ಲ. ಕೇವಲ ನಾಗೇಂದ್ರನು ಏನು ದೊಡ್ಡವರಲ್ಲ, ಅಧ್ಯಕ್ಷ ಅಷ್ಟೇ. ನನ್ನನ್ನ ನೇಮಿಸಿರ್ತಕ್ಕಂಥವ್ರು ಯಾರು? ರಾಜ್ಯಾಧ್ಯಕ್ಷ ಘೋಷಣೆ ಮಾಡಿದ್ದಾರೆ, 23 ಜನ ಅನೌನ್ಸ್ ಮಾಡಿದ್ದಾರೆ. ಮೊದಲನೇ ಹೆಸರು ನಾಗೇಂದ್ರ ಬಂದಿದೆ ಅಂದ್ರೆ ನೀವೆಲ್ಲರೂ ಸಹ ಖುಷಿ ಪಡ್ಬೇಕಂತಕ್ಕಂಥ. ಯಾರಿಗೆ ದ್ವೇಷ ಇದ್ರು ದಯಮಾಡಿ ಇವತ್ತೇ ಕೈ ಮುಗಿದು ಕೇಳ್ಕೊತೀನಿ, ಬಿಟ್ಬಿಡಿ. ನೇರವಾಗಿ ನನ್ನ ಹತ್ರ ಬಂದು ಮಾತಾಡುವಂತ ಕೆಲಸವನ್ನು ಮಾಡಿ. 15 ದಿನದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿನೂ ಸಹ ಭಾರತೀಯ ಜನತಾ ಪಾರ್ಟಿ ಭಿನ್ನಮತವನ್ನು ತೋರಿಸ್ಲಿಕ್ಕೆ ಶಕ್ತಿ ಇರೋದಿಲ್ಲ. ಯಾವುದೇ ಭಿನ್ನಾಭಿಪ್ರಾಯ ಮುಂದಿನ ದಿನಗಳು ಇರೋದಿಲ್ಲ.
ಅಂದ್ರೆ ಇರೋದನ್ನ ಸರಿ ಮಾಡ್ತಾರೆ ನಾಗೇಂದ್ರ ಅವರು ಅಂತನಾ?
ಏನು ಇಲ್ಲ. ಆ ಇರ್ತಕ್ಕಂಥದ್ದು ಒಂದಿನ ನಾವು ಮೇಲ್ಗಡೆ ನಮ್ಮ ಬೋರ್ಡ್ ರೂಮಲ್ಲಿ ಕುತ್ಕೊಂಡ್ರೆ ಇರ್ತಕ್ಕಂಥ ಎಲ್ಲ ಭಿನ್ನಮತನ ಸರಿ ಮಾಡ್ತೀವಿ. 34 ವರ್ಷ ಆಯಿತು ನಾ ಪಾರ್ಟಿ ಸೇರಿ, ಆಯಿತಾ? ಇವತ್ತವರೆಗೂ ಒಂದು ಪಕ್ಷ ಚೇಂಜ್ ಮಾಡಿಲ್ಲ, ಒಂದು ದಿನ ಬೇರೆ ಪಕ್ಷದ ಜೊತೆ ಮಿಂಗಲ್ ಆಗಿಲ್ಲ ನಾನು. ಅದೇ ರೀತಿಯಾದಂಥ ಹೋರಾಟವನ್ನು ಮಾಡ್ಕೊಂಬಂದಿದ್ದೀನಿ. ನಾನು 3 ಬಾರಿ ಕಾರ್ಪೊರೇಟ್ ಆಗಿದ್ದೀನಿ, ಮೂಡ ಚೇರ್ಮನ್ ಆಗಿದ್ದೀನಿ, MLA ಆಗಿದ್ದೀನಿ. ಯಾರೂ ನಾವು ನಾವು ಅಂತ ಹೇಳ್ಕೊ ಹೋಗೋದು ಯಾರೂ ಆಗಲ್ಲ ಕೇಳಿ, ಇನ್ಕ್ಲೂಡಿಂಗ್ ನನ್ನೂ ಸೇರಿಸಿ ಹೇಳ್ಕೊತಾ ಇದ್ದೀನಿ. ನಾನು ನಾನು ಅನ್ನುವಂಥದ್ದನ್ನು ಇವತ್ತೇ ಬಿಟ್ಬಿಡ್ತಾ ಇದೀವಿ ನಾವು. ಅದನ್ನು.
ಉಪಸ್ಥಿತರಿರುವಂತಹ ಗಣ್ಯರೇ ಮತ್ತೆಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಸಹೋದರಿಯರೇ, ಸಹೋದರರೇ, ಕಳೆದ 2 ತಿಂಗಳಿಂದ ತಾವು ಶ್ರಮ ಪಟ್ಟಿದ್ದಕ್ಕೆ ಈಗ ಮೂರನೇ ಹಂತದ ಒಂದು ಚುನಾವಣಾ ಪ್ರಕ್ರಿಯೆ ಮುಗಿದಿದೆ. ಈಗ ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಈ ಘೋಷಣೆಯನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. Mysuru ನಗರ ಜಿಲ್ಲಾ ಚುನಾವಣಾಧಿಕಾರಿಯಾದ ನಾನು Mysuru ಮಹಾನಗರದ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರನ್ನಾಗಿ ಶ್ರೀ L Nagendra ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂದು ಘೋಷಿಸಿ ಅಭಿನಂದಿಸುತ್ತೇನೆ.
भारत माता की, भारतीय जनता पार्टी की। भारत माता की, भारतीय जनता पार्टी की, ಒಂದೇ ಒಂದೇ ಜಿಲ್ಲಾಧ್ಯಕ್ಷರಿಗೆ.
ಇಷ್ಟೊಂದು ಆತ್ಮೀಯತೆ ಮತ್ತು ಆದರದಿಂದ ತಾವುಗಳು ಆಗಮಿಸಿ ಇವತ್ತು ಅತ್ಯದ್ಭುತವಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ನಿಕಟ ಪೂರ್ವ ಮತ್ತು ಪ್ರಸ್ತುತ ಎರಡು ಅಧ್ಯಕ್ಷತೆಯನ್ನು ಹೊಂದಿರುವಂತ ನಾಗೇಂದ್ರ ಅವರ ಜನಪ್ರಿಯತೆ ಇವತ್ತು ಎದ್ದು ಕಾಣ್ತಾ ಇದೆ. ಹಾಗಾಗಿ ನನ್ನ ಒಂದೇ ಒಂದು ಸಾಲಿನಲ್ಲಿ ಹೇಳುದಾದ್ರೆ ಎಲ್ಲರನ್ನು, ಯಾಕೆಂದ್ರೆ ಆ ಒಂದು ಚಾಕಚಕ್ಯತೆ ಅವರಲ್ಲಿದೆ, ಎಲ್ಲರನ್ನು, ಎಲ್ಲ ವರ್ಗದ ಜನರನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಒಂದು ಇದನ್ನ ಮಾಡಿ ಅಂತ ನಾನು ಹಿರಿಯನಾದ ನಾನು ಅವ್ರಿಗೆ ಹೇಳುವಂತದ್ದು ಇದೇ ಒಂದು ಮಾತಷ್ಟೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ 4 ಕ್ಷೇತ್ರಗಳನ್ನು ಗೆಲ್ಲುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾನು ಅವರಲ್ಲಿ ವಿನಂತಿಸ್ತೇನೆ. ಮತ್ತೆ ಏನು ಈಗೆಲ್ಲ 50% ಮಾಡಿದ್ರಿ, ದಯವಿಟ್ಟು 100% ಮಾಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ ಅಧಿಕೃತವಾಗಿ ಇವತ್ತು ನನ್ನ ಜಿಲ್ಲಾಧ್ಯಕ್ಷನಾಗಿ ಘೋಷಣೆ ಮಾಡಿದೆ. ಕಳೆದ ಒಂದು ವರ್ಷಗಳು ಅಡಾಕ್ ಕಮಿಟಿ ಇತ್ತು. ನಮ್ಮನ್ನ ಕೇವಲ ನೇಮಕ ಮಾಡಿದಂತ ಕಮಿಟಿನಲ್ಲಿ ನಾವೆಲ್ಲರೂ ಸಹ ರಾಜ್ಯಾಧ್ಯಕ್ಷರ ಸೂಚನೆ ಮೇಲೆ ಕೆಲಸ ಮಾಡಿದ್ದೇವೆ. ಆದ್ರೆ ಇವತ್ತು ನನಗೆ ಅಧಿಕೃತವಾಗಿ ಜವಾಬ್ದಾರಿಯನ್ನು ಸಹ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ವೇದಿಕೆ ಮೇಲೆ ಕೂತಿರ್ತಕ್ಕಂಥವರೆಲ್ಲರ ಸಹಕಾರದಿಂದ ನಾನು ಆಗಿದ್ದೇನೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಅನೇಕಾರು ಜನ ನನಗೆ ಸೂಚಿಸಿರ್ತಕ್ಕಂಥವ್ರು ಬಂದಿಲ್ಲ, ಆದ್ರೂ ಸಹ ಅವ್ರಿಗೆಲ್ಲ ನಿಮ್ಮೆಲ್ಲರ ಪರವಾಗಿ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತೆ ಕಳೆದ ಒಂದು ವರ್ಷಗಳ ಕಾಲ ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು, ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ನೀವು. ಕಳೆದ ಒಂದು ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ 1.5 ಲಕ್ಷ ಅಂತರದಿಂದ ನಾವು ಗೆದ್ದಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ನಾನೊಬ್ಬನೇ ಅಲ್ಲ, ಕೂತಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಸಂತೋಷ. ಭಾರತೀಯ ಜನತಾ ಪಾರ್ಟಿ ಕೇವಲ ಅಧಿಕಾರಕ್ಕೋಸ್ಕರ ಬಂದಂತ ಪಾರ್ಟಿ ಅಲ್ಲ, ಯಾರನ್ನ MLA ಮಾಡಕ್ಕೋಸ್ಕರ, ಯಾರನ್ನ MP ಮಾಡಕ್ಕೋಸ್ಕರ ಬಂದಂತ ಪಾರ್ಟಿ ಅಲ್ಲ. ನಮ್ಮ ಹಿರಿಯರು ಬಹಳ ಕಷ್ಟಪಟ್ಟು ಕಟ್ಟಿದ್ದಾರೆ, ಋಷಿ ಮುನಿಗಳು ಪಾರ್ಟಿಗಳನ್ನ ಕಟ್ಟಿದ್ದಾರೆ. ನಮ್ಮ ಹಿರಿಯರ ಕನಸು ಅನೇಕ ಇತ್ತು. ರಾಮಮಂದಿರವನ್ನ ಕಟ್ಟಬೇಕು ಅಂತಕ್ಕಂಥ ಕನಸಿತ್ತು, 370 ಆಕ್ಟ್ ಅನ್ನ ಬದಲಿಸಬೇಕು ಅಂತಕ್ಕಂಥ ಕನಸಿತ್ತು. ಇವೆಲ್ಲವನ್ನ ಕನಸು ನನಸು ಮಾಡುವಂತ ಕೆಲಸವನ್ನ ನಮ್ಮ ಹಿರಿಯರ ಆಶೀರ್ವಾದದಿಂದ ನಮ್ಮ ಪಕ್ಷದ ಸನ್ಮಾನ್ಯ ನರೇಂದ್ರ ಮೋದಿಯವರ ಕೈನಲ್ಲಿ ಇವತ್ತೆಲ್ಲ ಕೆಲಸ ಆಗಿದೆ ಅಂದ್ರೆ ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ. ಇಡೀ ವಿಶ್ವ ನಮ್ ಕಡೆ ನೋಡ್ತಾ ಇದೆ. ಪ್ರಪಂಚದಲ್ಲೇ ಆರ್ಥಿಕವಾಗಿ 5ನೇ ಸ್ಥಾನವನ್ನು ಪಡೆಯುವಕ್ಕೆ ನರೇಂದ್ರ ಮೋದಿಯವರ ಪರಿಶ್ರಮ ತುಂಬಾ ಇದೆ. ಅದಕ್ಕೋಸ್ಕರ ಇಡೀ ವಿಶ್ವದ ಜನ ನಮ್ ಕಡೆ ನೋಡ್ತಾ ಇದ್ದಾರೆ ಅಂದ್ರೆ ನರೇಂದ್ರ ಮೋದಿಯವರ 24 ಗಂಟೆಯಲ್ಲಿ 18 ಗಂಟೆಗಳು ಕೆಲಸ ಮಾಡಿದಂತ ಪರಿಣಾಮ ಇವತ್ತು ಭಾರತ ದೇಶ 5ನೇ ಸ್ಥಾನಕ್ಕೆ ಬಂದಿತ್ತಿದೆ. ಅದಕ್ಕೋಸ್ಕರ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ದೇಶದ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ರೆ ಯಾರು ಚಪ್ಪಾಳೆ ತಟ್ಟಲ್ಲ ಅಂದ್ರೆ ನಮ್ಮ ದೇಶದ ನರೇಂದ್ರ ಮೋದಿ ಅವರು ಇವತ್ತು ಅಂತ ಒಂದು ಪಕ್ಷದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಂತ ಪಕ್ಷದಲ್ಲಿ ನಾವೆಲ್ಲರೂ ಸಹ ಕಾರ್ಯಕರ್ತರಿದ್ದೇವೆ. ಬಂಧುಗಳೇ, ಈ ದೇಶದ ಅಭಿವೃದ್ಧಿಯಲ್ಲಿ ಬಹುಶಃ ಇನ್ನೆಂದೂ ಆಗದಂತ ಕೆಲಸವನ್ನ ಪ್ರಪಂಚದಲ್ಲೇ ಇವತ್ತು ನಮ್ ಕಡೆ ನೋಡ್ತಾ ಇದ್ದಾರೆ. ಅಮೆರಿಕ ದೇಶ ನಮ್ಮ ಮೇಲೆ ಒಂದ್ ಕಡೆ ಹೊಟ್ಟೆ ಉರಿ ಅವ್ರಿಗೆ, ಮೋದಿ ಅವರು ಇಷ್ಟು ಕೆಲಸ ಮಾಡ್ತಾ ಇದಾರಲ್ಲ, ಇಷ್ಟು ವೇಗ ಬೆಳೀತಾ ಇದಾರೆ ಅಂತಕ್ಕಂಥ ಅನೇಕ ದೇಶಗಳು ಹೊಟ್ಟೆ ಉರಿ ಇದೆ. ಆದ್ರೆ ಅದು ಯಾವುದನ್ನು ಸಹ ಲೆಕ್ಕಿಸ್ಕೊತಾ ಇಲ್ಲ ನರೇಂದ್ರ ಮೋದಿ ಅವರು. ದೇಶದ 140 ಕೋಟಿ ಜನರ ಹಿತವನ್ನ ಕಾಯುವಂತ ಕೆಲಸವನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಂತೋಷ ಆಗ್ತದೆ. ಅಂತ ಪಕ್ಷದ ಕಾರ್ಯಕರ್ತನಾಗಿ ನಾವು ಕೆಲಸ ಮಾಡುವಂತದ್ದು. ಕಳೆದ 3 ತಿಂಗಳಿಂದ ಮೆಂಬರ್ಶಿಪ್ ಡ್ರೈವ್ ಮಾಡಿದ್ರಿ, ಅದಾದ್ಮೇಲೆ ಬೂತ್ ಕಮಿಟಿ ಮಾಡ್ಬೇಕಾದ್ರೆ ನಿಮ್ಮೆಲ್ಲ ಅಧ್ಯಕ್ಷರುಗಳು ಇಲ್ಲಿದ್ದಾರೆ, ಅವರೆಲ್ಲರೂ ಸಹ ಬಹಳಷ್ಟು ಗೋಳಿಕೊಂಡ್ಬಿಟ್ಟಿದ್ದೀನಿ ನಾನು. ಗೊತ್ತಿರ್ತಕ್ಕಂಥ ಅನೇಕ ಜನರಿಗೆ ಗೋಳಿಕೊಂಡಿದ್ದೀನಿ ಮೆಂಬರ್ಶಿಪ್ ಮಾಡುವಂತ ಸಂದರ್ಭದಲ್ಲಿ. ಯಾರು ಸಹ ಅನ್ನಂತ ಭಾವಿಸಬಾರ್ದು. ಪಕ್ಷಕ್ಕೋಸ್ಕರ ಆ ಕೆಲಸವನ್ನ ನಿಮ್ಗೋಸ್ಕರ ನಿಮ್ಗೆಲ್ಲರೂ ಗೋಳಿಕಂದು ಅನೇಕ ಕಾರ್ಪೊರೇಟರ್ಗಳು ಇಲ್ಲಿ ಸುಬ್ಬಯ್ಯ ಇದ್ದಾರೆ, ರಂಗಸ್ವಾಮಿ ಇದ್ದಾರೆ, ಪ್ರಮೀಳಾ ಭರತ್, ಆತರ ಬೇರೆ ಬೇರೆ ಎಲ್ಲ ಕಾರ್ಪೊರೇಟರ್ ನಮ್ಮ ಯಾರು ನಮ್ಮ ವೇದಾವತಿಯವರು ಮತ್ತೆ NR ಕ್ಷೇತ್ರದ ನಮ್ಮ ಅನೇಕ ಜನ ಕಾರ್ಪೊರೇಟರ್ಗಳಿಗೂ ಸಹ ನಾವು ಗೋಳಿಕಂದಿದ್ದೀನಿ. ಮತ್ತೆ ಮಹಿಳಾ ಅಧ್ಯಕ್ಷರು ಗೋಳಿಕಂದಿದ್ದೀನಿ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಜನರಲ್ ಸೆಕ್ರೆಟರಿಗಳು ಗೋಳಿಕಂದಿದ್ದೀನಿ. ನಮ್ಮ ಶಿವಕುಮಾರ್ ಅವರು ಕಾರ್ಪೊರೇಟರ್ ಇದ್ದಾರೆ. ಅನೇಕ ನಮ್ಮ ಭಟ್ರಂತೂ ಅವರು ಬೂತ್ ಕಮಿಟಿ ಸಮಿತಿಯಿಂದ ಪಾಪ ತಪ್ಪ ತಪ್ಪ ಬರ್ಕೊಂಡ್ ಬಂದಿದ್ರು. ಆಗ ಅವ್ರಿಗೆ ಸಾಕಷ್ಟು ಕ್ಲಾಸ್ ತಂದಿದ್ದೀನಿ. ಪಾಪ ಅವರು ಸಹ ಅನ್ನಂತ ಭಾವಿಸ್ಬಾರ್ದು, ನನಗೋಸ್ಕರ ಮಾಡಿದ್ದಲ್ಲ ಅದು. ಅದಾದ ಎರಡನೇ ದಿನಕ್ಕೆ ಎಲ್ಲ ಕೆಲಸ ಮುಗಿಸೇ ಬಿಟ್ರು. ಚಾಮುಂಡೇಶ್ವರಿ ಅಷ್ಟೇ, NR ನೋಡ್ತೀನಿ, NR ಬರೀ 40, ಸಂದೇಶ್ ಸ್ವಾಮಿ ಅವರು ಚಾರ್ಜು, ಅದಾದ್ಮೇಲೆ ಗಿರಿಜರವರು ಗೋಳಿಕಂದೆ, ಮತ್ತೆ ಮಂಜು ಇಲ್ಲಿ ಮಂಜು ಅವ್ರು ಗೋಳಿಕಂದೆ. KR ಅವ್ರಿಗೆ ಗೋಳಿಕೊಳ್ಳೋದು ಬೇಡ, ನಮ್ ಚಾಮರಾಜದವ್ರು ಗೋಳಿಕೊಳ್ಳೋದು ಬೇಡ, ಅವರೇ ಗೋಳಿಕಂದ್ ಕೆಲಸ ಮಾಡ್ಬೋದು. ಅದರಿಂದ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದೀನಿ. ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಂದು, ಮತ್ತೆ ನಮ್ಮ ಸಿಟಿ ಕಮಿಟಿ, ಮತ್ತೆ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಎಲ್ಲ ಮೋರ್ಚಾಗಳ ಪದಾಧಿಕಾರಿಗಳು ಎಲ್ಲರೂ ಸಹ ಸೇರಿ ನೀವು ಯಾರು ಸಹ ಅನ್ಯತಾ ಭಾವಿಸಬಾರ್ದು. ನಮ್ಮ ಹೆಸರು ಹೇಳಲಿಲ್ಲ ಅಂತೇಳಿ ನಾ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರು ಅಂತ ಹೇಳ್ಬಿಟ್ಟಿದ್ದೀನಿ. ಯಾರು ನೀವು ಯಾರು ತಪ್ಪು ತಿಳ್ಕೋಬಾರ್ದು ಅನ್ನೋಕ್ಕೋಸ್ಕರ. ಟೈಮು ಸಹ ಬಹಳ ಕಮ್ಮಿ ಇದೆ, 2-3 ನಿಮಿಷ ನಾನು ಮಾತು ಮುಗಿಸ್ತೀನಿ. ಬಹಳ ಖುಷಿಯಾಗಿದೆ. ಇವತ್ತು ವಿಜೇಂದ್ರಣ್ಣವ್ರು ಬಂದಿದ್ರು, ಅವ್ರನ್ನ ಸಹ ವಿಶ್ ಮಾಡಿ ರಾಜ್ಯಾಧ್ಯಕ್ಷ ಘೋಷಣೆ ಮಾಡೋದು. ನಾವು ಅವ್ರಿಗೆ ಬೆಂಗಳೂರಿನಲ್ಲಿ ಹೋಗಿ ನಾವು ಇದ್ ಮಾಡ್ಬೇಕು, ಗಾರ್ಲೆಂಡ್ ಮಾಡ್ಬೇಕು. ಅವರೇ Mysuru ನಗರಕ್ಕೆ ಬಂದಿದ್ದಾರೆ ನೋಡಿ, ಅದೇ ವಿಶೇಷ ನಮ್ದು. ಬಹಳ ಖುಷಿ ಆಗ್ತದೆ. ಕೇವಲ ಒಂದು ಫೋನ್ ಅಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಸೇರಿದಿರಿ. ಮುಂದಿನ ದಿನದಲ್ಲಿ ನಾನು ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ನಾನು ಯಾವುದೇ ಕಾರ್ಯಕರ್ತರ ಮೇಲೆ ಕೋಪ ಮಾಡ್ಕೊಳ್ಳೋದಾಗ್ಲಿ, ಯಾರನ್ನಾದ್ರೂ ಸಹ ನಿಂದಿಸೋದಾಗ್ಲಿ ಯಾವುದೂ ಕಾರಣ ಮಾಡೋದಿಲ್ಲ. ಅದ್ರ ಬದಲಾಗಿ ನೀವು ಅಷ್ಟೇ ಸಹಕಾರ ಕೊಡ್ಬೇಕು. ನಿಮ್ಮ ಸಹಕಾರದಿಂದ ಈ ಪಾರ್ಟಿಯನ್ನ ಮುಂದಿನ ದಿನಗಳಲ್ಲಿ ಏನ್ 4 ಕ್ಷೇತ್ರ ಇದೆ, 4ಕ್ಕೆ 4 ಗೆಲ್ಲುವಂತ ಎಲ್ಲ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ.
ನಾವೇನ್ ಅನ್ಕೊಂಡ್ಬಿಟ್ಟಿದ್ವಿ ಏನಾದ್ರು ಗೆಲ್ಲಕ್ಕಾಗಲ್ಲ ಅಂತ ಸ್ವಾಮಿಯವರು ಅನ್ಕೊಂಡಿದ್ರು ಸರಿನೇ, ಸ್ವಾಮಿಯವ್ರಿಗೂ ಸಹ ವಿಶ್ವಾಸ ಬರ್ಬೇಕು, ಮುಂದಿನ ಸಲ ಎಲೆಕ್ಷನ್ ನಿಂತ್ಕೊತೀನಿ ನಾನು ಗೆಲ್ತೀನಿ ಅಂತ. ಗಿರಿಯವರು ನೋಡ್ತವ್ರೆ, ನನಗೂ ವಿಶ್ವಾಸ ಹೇಳ್ತಾರಲ್ಲ ಅಂತ. ಆದ್ರೂ ಅವ್ರು ಯಾರು ಟಿಕೆಟ್ ಕೊಡ್ತಾರೋ ಅವ್ರಿಗೇನೆ. ಈಗ ನಾನ್ ನಿಂತಿದ್ದೀನಿ, ನನಗ್ ಟಿಕೆಟ್ ಕೊಟ್ರು ನಾನೇನೆ. ಆತರ ನಮ್ಮ ನಾಯಕರುಗಳು, ದೆಹಲಿಯ ನಾಯಕರುಗಳು ನಮ್ಮ ಸಮರ್ಥರಿದ್ದಾರೆ, ಅವರು ಈ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಇವತ್ತು 1:30 ಒಳಗಡೆ ಚಾರ್ತ್ ಆಗ್ಬೇಕು, ನಮ್ಮ ಸೀಟಲ್ಲಿ ನಾವು ಕುತ್ಕೋಬೇಕು. ತುಂಬಾ ಮಾತಾಡೋದಿದೆ, ಮಾತಾಡೋಣ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳ್ತಾ ನಮ್ಮ ಪಣೀಶ್ ಅವರು ಒಂದು ಒಳ್ಳೆ ವಿಷಯವನ್ನು ಹೇಳಿದ್ದಾರೆ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನಮ್ಮ ಅಣ್ಣ ತಮ್ಮದಿರೆ, ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ರು ನಮ್ಮ ಅಕ್ಕ ತಂಗಿರೆ, ನನ್ನ ರಿಕ್ವೆಸ್ಟ್ ಇಷ್ಟೇ, ಪಾರ್ಟಿ ಗೌರವ ರೀತಿ ಹೋಗೋ ರೀತಿಯಲ್ಲಿ ನಾವ್ ಯಾರು ಮಾಡೋದು ಬೇಡ ಅಂತಕ್ಕಂಥ ಒಂದೇ ಒಂದು ಮನವಿನ ಈ ಸಂದರ್ಭದಲ್ಲಿ ಮಾಡ್ತೀನಿ. ಯಾರು ಅನ್ನೋತ ಭಾವಿಸ್ಬಾರ್ದು. ಪಾರ್ಟಿಗಿಂತ ಯಾವ ವ್ಯಕ್ತಿನೂ ದೊಡ್ಡವರಲ್ಲ, ಯಾವ ವ್ಯಕ್ತಿನೂ ದೊಡ್ಡವರಲ್ಲ. ಈ ಪಕ್ಷ ಕೇವಲ ನಾಗೇಂದ್ರನು ಏನು ದೊಡ್ಡವರಲ್ಲ, ಅಧ್ಯಕ್ಷ ಅಷ್ಟೇ. ನನ್ನನ್ನ ನೇಮಿಸಿರ್ತಕ್ಕಂಥವ್ರು ಯಾರು? ರಾಜ್ಯಾಧ್ಯಕ್ಷ ಘೋಷಣೆ ಮಾಡಿದ್ದಾರೆ. 24 ಜನ, 23 ಜನ ಅನೌನ್ಸ್ ಮಾಡಿದ್ದಾರೆ. ಮೊದಲನೇ ಹೆಸರು ನಾಗೇಂದ್ರ ಬಂದಿದೆ ಅಂದ್ರೆ ನೀವೆಲ್ಲರೂ ಸಹ ಖುಷಿ ಪಡ್ಬೇಕಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ವಿಶೇಷವಾಗಿ ಚುನಾವಣೆ ಅಧಿಕಾರಿಯಾಗಿ ನಮ್ಮ ಸಿದ್ದರಾಮಯ್ಯನವರು ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಡಾಕ್ಟರ್ ನವೀನ್ ಅವರು, ಹಾಗೇನೆ ನಮ್ಮ ಸೋಮಸುಂದರಂ ಅವರು ಸಹ ಅವ್ರಿಗೆ ಬಹಳ ಹಿಂಸೆ ಆಗಿದೆ, ಅವರು ಸಹ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಗಣೇಶ್ ಕಾರ್ಣಿಕ್ ಅವರು ಸಹ ನಮ್ಮ ವಿಶೇಷವಾಗಿ ರಾಜ್ಯದ ಉಪಾಧ್ಯಕ್ಷ ಚುನಾವಣಾಧಿಕಾರಿಯಾಗಿ ಅವರು ಸಹ ಒಂದೊಂದು ಹಂತದಲ್ಲೂ ಸಹ ನಮಗೆ ತಿದ್ದುವಂತ ಕೆಲಸ ಮಾಡಿದ್ದಾರೆ. ಅನೇಕ ಸಾರಿ ಸ್ಕ್ರೀನ್ ಹಾಕಿ ನಮ್ಗೆ ಹೆಂಗ್ ಮೆಂಬರ್ಶಿಪ್ ಮಾಡ್ಬೇಕು, ನಾವ್ ಯಾವ ತರ ಮಾಡ್ಬೇಕು, ಮಂಡಲಗಳನ್ನ ಹೆಂಗ್ ರಚನೆ ಮಾಡ್ಬೇಕು ಎಲ್ಲವನ್ನೂ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಅವ್ರ ಟೀಮ್ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದೆ, ಮಾಧ್ಯಮಗಳ ಮೂಲಕ ಬರ್ತಾ ಇದೆ, ಅದನ್ನ ಇನ್ನು 15 ದಿನದಲ್ಲಿ ಒಬ್ಬರು ಸಹ ಒಬ್ಬ ವ್ಯಕ್ತಿನೂ ಸಹ ಮಾತಾಡಕ್ ಸಾಧ್ಯ ಇಲ್ಲ. ಆ ರೀತಿ ಕಂಟ್ರೋಲ್ ಮಾಡುವಂತ ಶಕ್ತಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಷ್ಟ್ರೀಯ ತಂಡಕ್ಕಿದೆ, ನಮ್ಮ ನರೇಂದ್ರ ಮೋದಿ ಅವ್ರಿಗಿದೆ. ಅದನ್ನ 15 ದಿನದಲ್ಲಿ ಕಂಟ್ರೋಲ್ ಮಾಡ್ತಾರೆ. ನಾವು ಅದಕ್ಕೆ ಪೂರ್ವವಾಗಿ ಇರಬಾರ್ದು, ನಾವು ಹೊರತಾಗಿರ್ಬೇಕು. ನಾವೆಲ್ಲರೂ ಸಹ ಅಣ್ಣ ತಮ್ಮದಿ ರೀತಿ ಯಾರಿಗೆ ದ್ವೇಷ ಇದ್ರು ದಯಮಾಡಿ ಇವತ್ತೇ ಕೈ ಮುಗಿದು ಕೇಳ್ಕೊತೀನಿ, ಬಿಟ್ಬಿಡಿ. ನೇರವಾಗಿ ನನ್ನ ಹತ್ರ ಬಂದು ಮಾತಾಡುವಂತ ಕೆಲಸವನ್ನು ಮಾಡಿ. ನಾವು ನೀವೆಲ್ಲರೂ ಸಹ ಸೇರಿ ಮುಂದೆ ಬರುವಂತ ಚುನಾವಣೆ ಏನಿದೆ, ಮೊದಲನೇ ಚುನಾವಣೆ ಅಂತಕ್ಕಂಥದ್ದು ನಮ್ಮ ಆಸೆ ಅಂತಕ್ಕಂಥದ್ದು ಬೇಗ ಬಂದು ಇಲ್ಲಿ ಕೂತಿರ್ತಕ್ಕಂಥ ಅನೇಕಾರು ಜನಕ್ಕೆ ನಗರ ಪಾಲಿಕಾ ಸದಸ್ಯರಾಗುವಂತ ಅವಕಾಶವನ್ನ ಆಗ್ಲಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಚುನಾವಣೆ ಬರಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಬೇಕು. ಅದಕ್ಕೆ ನೀವು ಕೂತಿರ್ತಕ್ಕಂಥ ಪ್ರತಿಯೊಬ್ಬರ ಪರಿಶ್ರಮ ಬೇಕಾಗಿದೆ ಅಂತಕ್ಕಂಥದ್ದು ಹೇಳ್ತಾ, ಮತ್ತೊಮ್ಮೆ ನಮಗೋಸ್ಕರ ಕೆಲಸ, ಪಾರ್ಟಿಗೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಹಾಗೇನೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಸಹ ವಿರಾಮ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಒಂದು ವರ್ಷಗಳ ಕಾಲ ಅಡಾಕಾಗಿ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಆದರೆ ಈಗ ನನಗೆ ಅಧಿಕೃತವಾಗಿ 3 ವರ್ಷಗಳ ಕಾಲ, ಅದಕ್ಕಿಂತ ಹೆಚ್ಚು ಕಾಲ ಕೆಲಸ ಮಾಡೋಕ್ಕೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯನವರ ಆಶೀರ್ವಾದದಿಂದ ಮತ್ತೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಮೈಸೂರಿನಲ್ಲಿ ಸಹ ನನ್ನ ಆಯ್ಕೆ ಮಾಡೋ ಪ್ರಕ್ರಿಯೆಯಲ್ಲಿ ಎಲ್ಲರೂ ಸಹ ನಂಗೆ ಯುನಾನಿಮಸ್ನಲ್ಲಿ ಮತ್ತೆ ನೀವೇ ಮುಂದುವರಿಬೇಕು ಅಂತಕ್ಕಂಥ ಒಂದು ಇದನ್ನು ಕೊಟ್ಟರು. ಆ ಕಾರಣಕ್ಕೋಸ್ಕರ ಮತ್ತೊಮ್ಮೆ ನಾನು ಆಯ್ಕೆ ಆಗಿದ್ದೀನಿ. ಇವತ್ತು ಪದಗ್ರಹಣನೂ ಸಹ ನಾನು ಮಾಡಿದ್ದೇನೆ. ಭಾಳ ಖುಷಿಯಾಗಿ ಕಾರ್ಯಕರ್ತರು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಕರೆದಂಥ ಒಂದು 1 ಅವರ್ 2 ಅವರ್ಸ್ ಅಂತ ಕರೆದಿರೋದು, ಇದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನನಗೆ ಇವತ್ತು ಪದಗ್ರಹಣ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈಗ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸವಾಲುಗಳಿದೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ಪಕ್ಷ ಸ್ವಲ್ಪ ಕಳೆಗುಂದಿದೆ, ಅದನ್ನೆಲ್ಲ ನೀವು ಫುಲ್ಫಿಲ್ ಮಾಡಬೇಕು. ಯಾವ ರೀತಿ ಚಾಲೆಂಜನ್ನ ಎದುರಿಸ್ತೀರಾ?
ಮೈಸೂರಿನಲ್ಲಿ ಕಳೆದ ಒಂದು ವರ್ಷದಿಂದ ಅನೇಕಾರು ಹೋರಾಟಗಳನ್ನ ನಾವು ಮಾಡಿದ್ದೇವೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಸಹ ನಾವು ಗೆದ್ದಿದ್ದೇವೆ. ಅದಲ್ಲದೆ ಏನು ವಿಧಾನ ಪರಿಷತ್ ಚುನಾವಣೆ ಇತ್ತು, ನಮ್ಮ JDS ಮತ್ತು ನಾವು ಉಡುಗುಡಿ NDA ಅಭ್ಯರ್ಥಿಯಾಗಿದ್ದ ವಿವೇಕಾನಂದನನ್ನು ಸಹ ನಾವು ಗೆಲ್ಲಿಸಿದ್ದೇವೆ. ನಡೆದಂಥ ಎಲ್ಲ ಕಾರ್ಯಕ್ರಮಗಳನ್ನ ಸಕ್ಸಸ್ ಮಾಡಿದ್ವಿ ಇಲ್ಲಿವರೆಗೆ. ಅದೇ ರೀತಿ ನಮ್ಮ ಮುಂದೆ ಸವಾಲಿದೆ. ಇನ್ನು 3.25 ವರ್ಷ ನಾವು ವಿರೋಧ ಪಕ್ಷದಲ್ಲೇ ಇರ್ತೀವಿ. ಆ ಸಂದರ್ಭದಲ್ಲಿ ಸರ್ಕಾರ ಹೆಚ್ಚು ಕಮ್ಮಿ ಆದರೆ ನಮ್ಗೆ ಗೊತ್ತಿಲ್ಲ, ಆದರೆ ಆ ಸಂದರ್ಭದಲ್ಲಿ ಸರ್ಕಾರ ಒಳ್ಳೆ ರೀತಿಯಲ್ಲಿ ಸರ್ಕಾರ ನಡೆಸಿದ್ರೆ ಅವರಿಗೆ ನಾವು ಸಹ ಬೇಸಿಗೆರಿ ಕೊಡ್ತೀವಿ. ಇಲ್ಲ ಅಂದರೆ ಅದ್ರ ವಿರುದ್ಧ ಹೋರಾಟಗಳನ್ನ ನಿರಂತರವಾಗಿ ಮಾಡ್ತಾಯಿದ್ದೀವಿ. ಮುಂದಕ್ಕೂ ಸಹ ಹೋರಾಟ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿನ ನಗರ ಮಟ್ಟದಲ್ಲಿರ್ಬೋದು, ಹಾಗೆ ಚಾಮುಂಡೇಶ್ವರಿ 4 ಕ್ಷೇತ್ರ ಏನಿದೆ, ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ, ಚಾಮುಂಡೇಶ್ವರಿ, ಆ ನಾಲ್ಕರಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಗೆಲ್ಲಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಸಂಘಟನೆ ದೃಷ್ಟಿಯಿಂದ ನಾವು ಮಾಡ್ತೀವಿ.
ಕಾರ್ಪೊರೇಷನ್ ಎಲೆಕ್ಷನ್ ಬರೇ ಬರ್ತಾ ಇದೆ ಸರ್.
ಕಾರ್ಪೊರೇಷನ್ ಚುನಾವಣೆ ನಾಳೆ ನಡೆದರೂ ಸಹ ನಾವು JDS ಒಟ್ಟಾಗಿ ಹೋದರೆ ನಾವು ಸಹ ಕಾರ್ಪೊರೇಷನಲ್ಲಿ ಅಧಿಕಾರವನ್ನು ನಾವು ಹಿಡಿತೇವೆ.
ಸರ್, ರಾಜ್ಯ ಮಟ್ಟದಲ್ಲೂ ಕೂಡ ಮತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ ಬಿಜೆಪಿಯಲ್ಲಿ ಒಂದಷ್ಟು ಭಿನ್ನಮತಗಳಿದೆ, ಸಾಕಷ್ಟು ವಿರೋಧಗಳು ಆಂತರಿಕವಾಗಿ ಕಚ್ಚಾಟಗಳಿದೆ.
ನಿಮಗೆ ಗೊತ್ತಿರಲಿ, ಇನ್ನು 15 ದಿನದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿನೂ ಸಹ ಭಾರತೀಯ ಜನತಾ ಪಾರ್ಟಿ ಭಿನ್ನಮತವನ್ನು ತೋರಿಸ್ಲಿಕ್ಕೆ ಶಕ್ತಿ ಇರೋದಿಲ್ಲ. 15 ದಿನ ಟೈಮ್ ಕೊಡಿ, 15 ದಿನದ ನಂತರದಲ್ಲಿ ಏನು ರಾಷ್ಟ್ರದಲ್ಲಿ ಯಾವ ಕ್ರಮಗಳಿರ್ತದೆ ನೋಡಿ, ನೀವೇನೆ ಗೊತ್ತಾಗತ್ತೆ.
ಇಲ್ಲಿ ಒಂದ್ ಕಡೆ ಈಗ ನಿಮ್ಮ ಪದಗ್ರಹಣ ಕಾರ್ಯಕ್ರಮಕ್ಕೆ ಪ್ರತಾಪ್ ಸಿಂಹ ಅವರು ಗೈರಾಗಿದ್ದಾರೆ.
ನೋಡಿ, ಅನೇಕ ಇವರು ಪಾರ್ಲಿಮೆಂಟ್ ಸದಸ್ಯರು ಇವತ್ತಿಲ್ಲ, ಡೆಲ್ಲಿಗೆ ಹೋಗಿದ್ದಾರೆ. ಪ್ರತಾಪ್ ಸಿಂಹ ಅವರು ಇಲ್ಲ ಊರಲ್ಲಿ. ಮತ್ತು ನಮ್ಮ ಶ್ರೀವಾಸ್ ಅವರು ಅವ್ರ ತಂದೆಯವರ ಇದಕ್ಕೆ ಹೋಗಿದ್ದಾರೆ, ಕಾರ್ಯಕ್ಕೆ ಹೋಗಿದ್ದಾರೆ. ಈ ರೀತಿಯಾದಂಥ ಸಮಸ್ಯೆ. ಯಾಕಂದರೆ ತಕ್ಷಣ ತಗೋಬೇಕು ಅಂದರು 1 ಅವರ್ 2 ಅವರ್ಸ್ ನಾವು ಹೇಳಿರೋದು ಅಷ್ಟೇ. ಬರೀ ವಾಟ್ಸಪ್ ಫೇಸ್ಬುಕ್ಕಲ್ಲಿ ಹಾಕಿರ್ತಕ್ಕಂಥದ್ದು ಅಷ್ಟಕ್ಕೋಸ್ಕರ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಮುಂದಿನ ದಿನಗಳು ಇರೋದಿಲ್ಲ.
ಮೈಸೂರಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ವಾ ಸರ್?
ಅಂದ್ರೆ ಇರೋದನ್ನ ಸರಿ ಮಾಡ್ತಾರೆ ನಾಗೇಂದ್ರ ಅವರು ಅಂತನಾ?
ಏನು ಇಲ್ಲ. ಆ ಇರ್ತಕ್ಕಂಥದ್ದು ಒಂದಿನ ನಾವು ಮೇಲ್ಗಡೆ ನಮ್ಮ ಬೋರ್ಡ್ ರೂಮಲ್ಲಿ ಕುತ್ಕೊಂಡ್ರೆ ಇರ್ತಕ್ಕಂಥ ಎಲ್ಲ ಭಿನ್ನಮತನ ಸರಿ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಸೂಚನೆ ಏನಿದೆ ಅದಕ್ಕೆ ತಕ್ಕಂತೆ ನಾವು ಹೋರಾಟವನ್ನು ಮಾಡ್ತೀವಿ.
ಅಂದ್ರೆ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಿ
100ಕ್ಕೆ 100 ಇವತ್ತಿಂದ ಇಷ್ಟು ದಿನ ನಡೆದದ್ದೇ ಬೇರೆ. ಇವತ್ತಿಂದ ಅಧಿಕೃತವಾಗಿ, ಇವತ್ತು ಅಧಿಕೃತವಾಗಿ ನಾನು ಅಧ್ಯಕ್ಷ ಆಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಇದ್ದಂಥದ್ದು ಬರೀ ಅಡಾಕ್ ಅಧ್ಯಕ್ಷನ ಸುಮ್ಮನೆ ನೇಮಕ ಮಾಡಿರ್ತಕ್ಕಂಥದ್ದು. ಆ ನೇಮಕ ಮಾಡಿದಾಗಲೇ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂದಮೇಲೆ ನಾನು 1991ನೇ 92ನೇ ಇಸ್ವಿ 91ನೇ ಇಸ್ವಿನಲ್ಲಿ ಪಾರ್ಟಿ ಸೇರಿರೋದು. ಎಷ್ಟು ವರ್ಷ ಆಯಿತು?
33 ವರ್ಷ, 3 ವರ್ಷ ನಾಲ್ಕನೇ ವರ್ಷ, 34 ವರ್ಷ ಆಯಿತು ನಾ ಪಾರ್ಟಿ ಸೇರಿ, ಆಯಿತಾ. ಇವತ್ತವರೆಗೂ ಒಂದು ಪಕ್ಷ ಚೇಂಜ್ ಮಾಡಿಲ್ಲ, ಒಂದು ದಿನ ಬೇರೆ ಪಕ್ಷದ ಜೊತೆ ಮಿಂಗಲ್ ಆಗಿಲ್ಲ ನಾನು. ಅದೇ ರೀತಿಯಾದಂಥ ಹೋರಾಟವನ್ನು ಮಾಡ್ಕೊಂಬಂದಿದ್ದೀನಿ. ನಾನು 3 ಬಾರಿ ಕಾರ್ಪೊರೇಟ್ ಆಗಿದ್ದೀನಿ, ಮೂಡ ಚೇರ್ಮನ್ ಆಗಿದ್ದೀನಿ, MLA ಆಗಿದ್ದೀನಿ, ಇವತ್ತು ನಗರ ಅಧ್ಯಕ್ಷ ಆಗಿದ್ದೀನಿ, ಸ್ಲಮ್ ಮೋರ್ಚಾ ಅದು ರಾಜ್ಯಾಧ್ಯಕ್ಷ ಆಗಿದ್ದೆ, ವಿಭಾಗದ ಪ್ರಭಾರಿ ಆಗಿದ್ದೆ, Mysuru ನಗರದ ಸೆಕ್ರೆಟರಿ ಆಗಿದ್ದೆ, Mysuru ನಗರದ ಯುವ ಮೋರ್ಚಾ ಉಪಾಧ್ಯಕ್ಷ ಆಗಿದ್ದೆ, ಮತ್ತು ಕೃಷ್ಣರಾಜ ಕ್ಷೇತ್ರದ ಜನರಲ್ ಸೆಕ್ರೆಟರಿ ಆಗಿದ್ದೆ. ಇಷ್ಟು ಪೋಸ್ಟ್ಗಳನ್ನ ನಾನು ನಿಭಾಯಿಸ್ತಿದ್ದೀನಿ ಅಂದರೆ ನನ್ನದೇ ಆದಂಥ ಅನುಭವದ ಮೂಲಕ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ದೊಡ್ಡ ಒಂದು ಪ್ರಯತ್ನ ಮಾಡ್ತೀನಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
ಸರ್, ರಾಜ್ಯಾಧ್ಯಕ್ಷರಿಗೆ ಸಂಬಂಧಪಟ್ಟಂಗೆ
ಸರ್, ಈಗ ರಾಜ್ಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ. ಯಾರು ಈಗ ಸದ್ಯಕ್ಕೆ ಅದರಲ್ಲೂ ಕೂಡ ಬಣ ಬಡಿದಾಟ ಇದೆ. ಒಂದ್ ಕಡೆ ಯತ್ನಾಳ್ ತಾವು ಕೂಡ ಸ್ಪರ್ಧೆ ಅಂತಕ್ಕಂಥದ್ದು, ಜೊತೆಗೆ ವಿಜಯೇಂದ್ರ ಅವರು ಈಗ ಅವರೇ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದೆ. ನೀವು ಯಾರು?
ನಾನು 15 ದಿನ ಟೈಮ್ ಕೇಳಿದ್ದೀನಿ ನಿಮಗೆ. 15 ದಿನದೊಳಗಡೆ, 15 ದಿನ ಆದಮೇಲೆ ನಾನು ಬಂತ ಕೇಳಿ ಮತ್ತು, ಆಯಿತಾ. ಇನ್ನೊಂದು ವಾರದೊಳಗಡೆ ಯಾರು ಅಂತ ನಿಮಗೆ ಗೊತ್ತಾಗತ್ತೆ. ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರು ಏನು ಸೂಚನೆ ಕೊಡ್ತಾರೆ ಅದ್ರ ಮೇಲೆ ಅವ್ರು ಆಗ್ತಾರೆ, ಅದು ಹಾಗೆ ಆಗ್ತಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ 100ಕ್ಕೆ 100 ವಿಶ್ವಾಸ ಇದೆ.
ಆದ್ರೆ ವಿಜಯೇಂದ್ರ ಅವರೇ ಮುಂದುವರಿತಾರೆ ಅನ್ನೋ ವಿಶ್ವಾಸ ಇದೆಯಾ ಅಂತ?
ವಿಜಯೇಂದ್ರ ಅವರು
ವಿಜೇಂದ್ರ ಅವರು ಆಗೋದಂಥ ವಿಶ್ವಾಸ 100ಕ್ಕೆ 100 ಇದೆ ನನಗೆ.
ಸರ್, ಈಗ ನೆಕ್ಸ್ಟ್ ಚಾಮರಾಜ ಕ್ಷೇತ್ರದಲ್ಲಿ ನೀವೇ ಚುನಾವಣೆ ಅಭ್ಯರ್ಥಿ.
ಅಭ್ಯರ್ಥಿ.
ನೋಡಿ, ಚಾಮರಾಜ ಕ್ಷೇತ್ರ, ಕೃಷ್ಣರಾಜ ಕ್ಷೇತ್ರ, ಈಗ ಪ್ರತಾಪ್ ಸಿಂಹ ಅವರು ಸಹ ಇದ್ದರು ಇಲ್ಲಿ ಯಾವುದಾಗಿ ಪಾರ್ಲಿಮೆಂಟಾಗಿ, ಅವ್ರನ್ನ ಬದಲಾಯಿಸಿದ್ರು, ಯಾರಾದರೂ ಮಹಾರಾಜರಾದರು. ಹಂಗೆ ನಮ್ಮ ಪಕ್ಷದಲ್ಲಿ ರಾಷ್ಟ್ರದವರು ರಾಜ್ಯದವರು ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ. ಯಾರೂ ನಾವು ನಾವು ಅಂತ ಹೇಳ್ಕೊ ಹೋಗೋದು ಯಾರೂ ಆಗಲ್ಲ. ಕೇಳಿ, ಇನ್ಕ್ಲೂಡಿಂಗ್ ನನ್ನೂ ಸೇರಿಸಿ ಹೇಳ್ಕೊತಾ ಇದ್ದೀನಿ. ನಾನು ನಾನು ಅನ್ನುವಂಥದ್ದನ್ನು ಇವತ್ತೇ ಬಿಟ್ಬಿಡ್ತಾ ಇದ್ದೀವಿ ನಾವು. ಅದನ್ನು ವರಿಷ್ಠರು ನಾವು ಏನೇ ನಾವು ಅಂದ್ರೂ ತೀರ್ಮಾನ ಮಾಡದೆ ಯಾರು ಪಾರ್ಲಿಮೆಂಟ್ ಬೌಂಡ್ರಿ ಇದ್ದೇ ಇರ್ತದೆ, ಅಲ್ಲಿಯ ನಮ್ಮ ಹಿರಿಯ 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 ನಾಯಕರುಗಳು ಇದ್ದೇ ಇರ್ತಾರೆ, ರಾಜ್ಯದ ನಾಯಕರು ಇರ್ತಾರೆ, ರಾಜ್ಯಾಧ್ಯಕ್ಷರು ಇರ್ತಾರೆ, ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ. ಅವರೆಲ್ಲರ ತೀರ್ಮಾನ ಕಾರ್ಯಕರ್ತರು ಎಲ್ಲಕ್ಕಿಂತ ಹೆಚ್ಚಾಗಿ ಗೆಲ್ಲಿಸುವಂಥವ್ರು ಯಾರು? ಕಾರ್ಯಕರ್ತರು. ಕಾರ್ಯಕರ್ತರನ್ನು ಸಹ ಎಲ್ಲ ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಒಂದು ಸೋಲು ಅನ್ನೋದನ್ನು ನಾವು ಕನಸಲ್ಲೂ ಕಾಣಬಾರ್ದು. ಅದೇ ರೀತಿ 4ಕ್ಕೆ 4 ಗೆಲ್ಲುವಂಥ ಎಲ್ಲ ಪ್ರಯತ್ನಗಳು ನಾವು ಮಾಡ್ತೀವಿ. ಧನ್ಯವಾದ.